ಅನುಕೂಲವಾಗುವಂಥದ್ದು. Yes, good morning, good evening. Audio ಕೇಳುತ್ತಾ? Audible Madhu, audible Madhu, voice ಕೇಳುತ್ತಲ್ಲ? Is it audible? Yes, welcome to the session. ವಿದ್ಯಾರ್ಥಿಗಳೇ ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಎಸ್ ನೋಡ್ರಿ, ಇವತ್ತಿನ ಮೊದಲ ಪ್ರಶ್ನೆಯನ್ನು ಆರಂಭ ಮಾಡೋಣ. ಬಹಳ ಸಿಂಪಲ್ ಪ್ರಶ್ನೆ ಇದೆ, ಸರಳ ಪ್ರಶ್ನೆ ಇದೆ. ಸರಳ ಪ್ರಶ್ನೆಗೆ ಅದ್ಭುತವಾದ ಉತ್ತರ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಆ ಕರ್ನಾಟಕದ ಖಜುರಾಹೋ ದೇವಾಲಯ ಎಂದು ಎಲ್ಲಿ ಕಂಡು ಬರುತ್ತದೆ? ಕರ್ನಾಟಕದ ಖಜುರಾಹೋ ದೇವಾಲಯ ಅಂತ ಕರೀತಾರೆ. ಹಾಗಾದ್ರೆ ಯಾವ್ದನ್ನ ಕರ್ನಾಟಕದ ಖಜುರಾಹೋ ದೇವಾಲಯ ಅಂತ ಕರೀತಾರೆ? ಆಪ್ಷನ್ಸ್ ಕೊಟ್ಟಿದ್ದಾರೆ ರಾಮನಗರ, ವಿಜಯನಗರ, ಗದಗ, ರಾಯಚೂರು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ ನೋಡೋಣ. Which is called Khajuraho of Karnataka? ಕರ್ನಾಟಕದ ಖಜುರಾಹೋ ದೇವಾಲಯ ಯಾವುದು? ಕಮೆಂಟ್ ಮಾಡಿ ನೋಡೋಣ. Yes, comment please. Comment ಮಾಡಿ, ಕಮೆಂಟ್ ಮಾಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಕರ್ನಾಟಕದ ಖಜುರಾಹೋ ದೇವಾಲಯ ಯಾವುದು? ಎಸ್ ನೋಡಿ, ಕರ್ನಾಟಕದ ಖಜುರಾಹೋ ದೇವಾಲಯ ಅಂತ ಬಂದಾಗ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ ವಿಜಯನಗರ ಜಿಲ್ಲೆಯನ್ನು ನೋಡ್ತೀವಿ. ಏನ್ ಸರ್ ಖಜುರಾಹೋ? ಸರ್ ಖಜುರಾಹೋ ಪ್ರಶ್ನೆ ಕೇಳಿದ್ದಾರೆ, ಎಕ್ಸಾಮಲ್ಲಿ ಕೇಳಿದಾನೆ.
ಭಾರತದ ಖಜುರಾಹೋ ದೇವಾಲಯ ಎಲ್ಲಿ ಕಂಡು ಬರ್ತಂದ್ರೆ ನಿಮಗೆಲ್ಲ ಗೊತ್ತಿದೆ, ಮಧ್ಯಪ್ರದೇಶದಲ್ಲಿ. ಹೌದ್ರಾ? ಈ ಮಧ್ಯಪ್ರದೇಶದಲ್ಲಿ ಸುಮಾರು ಸಲ ಎಕ್ಸಾಮ್ ಕೇಳಿದ್ರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಕೇಳಿದ್ರೆ, ಭಾರತದ ಖಜುರಾಹೋ ದೇವಾಲಯ ಅಂತ ಬಂದಾಗ ಭಾರತದ ಖಜುರಾಹೋ ದೇವಾಲಯ ಅಂತ ಬಂದಾಗ ಮಧ್ಯಪ್ರದೇಶ. ಆದರೆ ಕರ್ನಾಟಕದಲ್ಲಿ ಖಜುರಾಹೋ ದೇವಾಲಯ ಅಂತ ಬಂದಾಗ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಮೊದಲನೇದಾಗಿ ಸರಿಯಾದ ಉತ್ತರ ಅಂದ್ರೆ ವಿಜಯನಗರ. ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡ್ರಿ, ಇಲ್ಲಿ ವಿಜಯನಗರ ಅಂದಾಗ ಪ್ರಸ್ತುತ ವಿಜಯನಗರದಲ್ಲಿ ಎಷ್ಟಪ್ಪ ಅಂದ್ರೆ ಆರು ತಾಲೂಕು ಕಂಡು ಬರ್ತವೆ. ಆರು ತಾಲೂಕು ಆರು ತಾಲೂಕು ಅಂತ ಬಂದಾಗ ಹರಪನಹಳ್ಳಿ ಅಂತ ಕರಿತೀವಿ, ಹರಪನಹಳ್ಳಿ, ಹೊಸಪೇಟೆ ಅಂತ ಕರಿತೀವಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಅಥವಾ ಎಚ್ ಬಿ ಅಂತ ಕರೀತಾರೆ, ಹೂವಿನ ಹಡಗಲಿ, ಹೂವಿನ ಹಡಗಲಿ, ಕೊಟ್ಟೂರು, ಕೊಟ್ಟೂರು ಮತ್ತು ಕೂಡ್ಲಿಗಿ ಅಂತ ಕರಿತೀವಿ. ನೋಡ್ರಿ, ಪ್ರಸ್ತುತ ಭಾರತದ ಸಾರಿ ಪ್ರಸ್ತುತ ಕರ್ನಾಟಕದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಮೂವತ್ತೊಂದು ಜಿಲ್ಲೆಗಳು. ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ಯಾವ್ದಪ್ಪ ಅಂದ್ರೆ ವಿಜಯನಗರ ಅಂತ ಕರಿತೀವಿ. ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ವಿಜಯನಗರ. ಆ ಮೂವತ್ತೊಂದನೇ ಜಿಲ್ಲೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ಡಿವೈಡ್ ಆಗುತ್ತೆ. ಪ್ರಸ್ತುತ ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆ ವಿಜಯನಗರ. ಆ ವಿಜಯನಗರ ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಬರ್ತದೆ ಅಂತ ಎಕ್ಸಾಮ್ ಕೇಳ್ದ, ಗ್ರೂಪ್ ಸಿ ಕೇಳ್ದ. ಎಷ್ಟಪ್ಪ ತಾಲೂಕು ಅಂದ್ರೆ ಆರು ತಾಲೂಕು ಬರ್ತವೆ. ಹರಪನಹಳ್ಳಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹೂವಿನಡಗಲಿ, ಕೊಟ್ಟೂರು ಮತ್ತು ಕೂಡ್ಲಿಗಿ ಅಂತ ಕರಿತೀವಿ. ಹಾಗಾದ್ರೆ ಏನ್ ಸರ್ ಖಜುರಾಹೋ ದೇವಾಲಯ ಅಂದ್ರೆ ಇಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಹರಪನಹಳ್ಳಿಯಲ್ಲಿ ಬಾಗಲಿ ಅಂತ ಒಂದು ಗ್ರಾಮ ಬರುತ್ತೆ, ಬಾಗಲಿ ಗ್ರಾಮ. ಈ ಹರಪನಹಳ್ಳಿಯಲ್ಲಿ ಹರಪನಹಳ್ಳಿಯಲ್ಲಿ ಬಾಗಲಿ ಅಂತ ಒಂದು ಗ್ರಾಮ ಬರುತ್ತಲ್ಲ, ಆ ಬಾಗಲಿ ಗ್ರಾಮದಲ್ಲಿ ಕಲ್ಲೇಶ್ವರ ದೇವಾಲಯ ಬರುತ್ತೆ. ಕಲ್ಲೇಶ್ವರ ದೇವಾಲಯ. ಈ ಕಲ್ಲೇಶ್ವರ ದೇವಾಲಯವನ್ನ ಏನಪ್ಪಾ ಅಂದ್ರೆ ಕಲ್ಲೇಶ್ವರ ದೇವಾಲಯವನ್ನ ಕರ್ನಾಟಕದ ಖಜುರಾಹೋ ದೇವಾಲಯ ಅಂತ ಕರೀತಾರೆ. ನೆನ್ಬಿಟ್ಕೊಳ್ರಿ. ಹರಪನಹಳ್ಳಿ ತಾಲೂಕು ಅಂತ ಬಂದಾಗ ಪ್ರಸ್ತುತ ಕಂಡು ಬರೋದು ವಿಜಯನಗರ ಜಿಲ್ಲೆಯಲ್ಲಿ. ಇದಕ್ಕಿಂತ ಮುಂಚೆ ಹರಪನಹಳ್ಳಿ ಎಲ್ಲಿತ್ತಪ್ಪ ಅಂದ್ರೆ ಹರಪನಹಳ್ಳಿ ಎರಡ್ ಸಾವಿರದ ಇಪ್ಪತ್ತಕ್ಕಿಂತ ಮುಂಚೆ ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂದ್ರೆ ಬಳ್ಳಾರಿಯಲ್ಲಿ ಕಂಡು ಬರ್ತಿತ್ತು. ನೆನ್ಪಿಟ್ಕೊಳ್ರಿ, ಬಳ್ಳಾರಿಯಲ್ಲಿ. ಅದಕ್ಕಿಂತ ಮುಂಚೆ ಬಳ್ಳಾರಿಯಲ್ಲಿ, ಬಳ್ಳಾರಿಗಿಂತ ಮುಂಚೆ ಹರಪನಹಳ್ಳಿ ಮುಂಚೆ ಎಲ್ಲಿತ್ತಪ್ಪ ಅಂದ್ರೆ ದಾವಣಗೆರೆ, ದಾವಣಗೆರೆ ಜಿಲ್ಲೆಯಲ್ಲಿ ಇತ್ತು. ದಾವಣಗೆರೆ. ಸರ್ ಯಾಕೆ ಹಿಂಗೆ ಹೇಳಕತ್ತೀರಿ, ಯಾಕೆ ಹಿಂಗೆ ಹೇಳಕತ್ತೀರಿ ಅಂದ್ರೆ ಸರಿಯಾದ ಉತ್ತರ ಹೇಳಕತ್ತೀರಿ ನಾನು. ನೋಡ್ರಿ, ಭಾಳ ಸಿಂಪಲ್. ಏನಪ್ಪ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ಏನ್ ಗೊತ್ತಿದೆ? ಹೈದರಾಬಾದ್ ಕರ್ನಾಟಕ ಅಂತ ಕರಿತೀವಲ್ಲ, ಎಚ್ ಕೆ ಹೈದರಾಬಾದ್ ಕರ್ನಾಟಕ ಅಥವಾ ಪ್ರಸ್ತುತ ನಾವು ಇದನ್ನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಮಾಡಿದ್ರು, ಕೆ ಕೆ ಅಂತ ಕರೀತಾರೆ. ಹೌದಾ? ಕಲ್ಯಾಣ ಕರ್ನಾಟಕ ಅಂದ್ರೆ ಒಂದೇ, ಹೈದರಾಬಾದ್ ಕರ್ನಾಟಕ ಅಂದ್ರೆ ಒಂದೇ. ಸೊ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕವನ್ನ ಏನಪ್ಪ ಅಂದ್ರೆ ಎರಡ್ ಸಾವಿರದ ಹದಿಮೂರು ಜನವರಿ ಒಂದರಂದು ಹೈದರಾಬಾದ್ ಕರ್ನಾಟಕವನ್ನ ಜಾರಿಗೆ ತರ್ತಾರೆ.
ಹೈದರಾಬಾದ್ ಕರ್ನಾಟಕವನ್ನ ಜಾರಿಗೆ ತಂದಾಗ ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂಥ ಜಿಲ್ಲೆಗಳ ಸಂಖ್ಯೆ ಆರು ಜಿಲ್ಲೆಗಳು. ಯಾವ್ದಪ್ಪ ಅಂದ್ರೆ ಬೀದರ್ ಅಂತ ನೋಡ್ತಾ ಬರ್ತೀವಿ, ಬೀದರು, ಕಲಬುರ್ಗಿ ಅಂತ ನೋಡ್ತಾ ಬರ್ತೀವಿ, ಕಲಬುರ್ಗಿ, ಯಾದಗಿರಿ ಅಂತ ನೋಡ್ತಾ ಬರ್ತೀವಿ, ಯಾದಗಿರಿ, ರಾಯಚೂರು ಅಂತ ನೋಡ್ತಾ ಬರ್ತೀವಿ, ರಾಯಚೂರು, ಕೊಪ್ಪಳ ಅಂತ ನೋಡ್ತಾ ಬರ್ತೀವಿ, ಕೊಪ್ಪಳ. ಇನ್ನೊಂದೇನು ಕಮೆಂಟ್ ಮಾಡಿ ನೋಡೋಣ. ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಅಂತ ಕರಿತೀವಿ. ಹೌದ್ರಾ? ಆರಂಭದಲ್ಲಿ ಹೈದರಾಬಾದ್ ಕರ್ನಾಟಕ ಜಾರಿ ಬಂದಾಗ ಆರು ಜಿಲ್ಲೆ ಇರ್ತಾವು. ಈಗ ರೀಸೆಂಟ್ ಆಗಿ ಆಡೈತಲ್ಲ, ರೀಸೆಂಟ್ ಆಗಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ್ದು ಆಡ್ ಆಗುತ್ತಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವ್ದಪ್ಪ ಆಡ್ ಆಗುತ್ತೆ ಅಂದ್ರೆ ನೆನ್ಪಿಟ್ಕೊಳ್ರಿ, ವಿಜಯನಗರದಿಂದ ಸಾರಿ ಈ ಬಳ್ಳಾರಿಯಿಂದ ಡಿವೈಡ್ ಆಗಿ ವಿಜಯನಗರ ಜಿಲ್ಲೆ ಕರ್ನಾಟಕದ ಮೂವತ್ತೊಂದನೇ ಜಿಲ್ಲೆಯಾಗಿ ಆಯ್ಕೆ ಆಗಿದೆ. ಹಾಗಾದ್ರೆ ಹೈದರಾಬಾದ್ ಕರ್ನಾಟಕವನ್ನ ಯಾವ ತಿದ್ದುಪಡಿಯ ಮೂಲಕ ಜಾರಿಗೆ ತಂದ್ರು ಅಂದ್ರೆ ನೆನಪಿಟ್ಕೊಳ್ರಿ, ತೊಂಬತ್ತೆಂಟನೇ ಸಂವಿಧಾನದ ತಿದ್ದುಪಡಿಯ ಮೂಲಕ ಅಮೆಂಡ್ಮೆಂಟ್, ತೊಂಬತ್ತೆಂಟನೇ ತಿದ್ದುಪಡಿಯ ಮೂಲಕ ಜಾರಿಗೆ ತರ್ತಾರೆ. ತೊಂಬತ್ತೆಂಟನೇ ತಿದ್ದುಪಡಿ ಮೂಲಕ ತೊಂಬತ್ತೆಂಟನೇ ತಿದ್ದುಪಡಿಯ ಮೂಲಕ ಜಾರಿ ತರ್ತಾರೆ. ಹಾಗಾದ್ರೆ ಯಾವ ವಿಧಿ, which article, ಯಾವ ವಿಧಿ, ಯಾವ ವಿಧಿ ವಿಧಿ ಅಂತ ಬಂದಾಗ ನೆನಪಿಟ್ಕೊಳ್ರಿ ಮುನ್ನೂರ ಎಪ್ಪತ್ತ ಒಂದು ಜೆ. ನೋಡ್ರಿ ನೋಡ್ರಿ ಬಹಳ ಜನ ಆರು ಅಂತ ಹಾಕತ್ತೀರಿ. ಆರಂಭದಲ್ಲಿ ಹೈದರಾಬಾದ್ ಕರ್ನಾಟಕ ಜಾರಿ ಬಂದಾಗ ಆರು ಜಿಲ್ಲೆಗಳಿದ್ವು. ಪ್ರಸ್ತುತ ಮತ್ತೊಂದು ಜಿಲ್ಲೆ ಆಡ್ ಆಗೈತಿ. ಸೊ ಪ್ರೆಸೆಂಟ್ಲಿ ಎಷ್ಟಪ್ಪ ಅಂದ್ರೆ ಆರು ಪ್ಲಸ್ ಒಂದು ಅಂತ ಕರಿತೀವಲ್ಲ, ಒಟ್ಟು ಪ್ರಸ್ತುತ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳ ಸಂಖ್ಯೆ ಅಂತ ಬಂದಾಗ ಏಳು ಜಿಲ್ಲೆ ಆಗ್ತಾ ಬರ್ತವೆ, ನೆನ್ಪಿಟ್ಕೊಳ್ರಿ. ಹಾಗಾದ್ರೆ ಇದು ಜಾರಿಗೆ ಬಂದ ವರ್ಷ ಅಂತ ಬಂದಾಗ ಎರಡ್ ಸಾವಿರದ ಹದಿಮೂರು, ತಿದ್ದುಪಡಿ ಅಂದ್ರೆ ತೊಂಬತ್ತೆಂಟನೇ ತಿದ್ದುಪಡಿ. ಆರ್ಟಿಕಲ್ ವಿಧಿ ಅಂತ ಕೇಳ್ತಾನೆ ಮುನ್ನೂರ ಎಪ್ಪತ್ತೊಂದು ಜೆ. ಇದಕ್ಕೊಂದು ಸಮಿತಿ ಬರುತ್ತೆ, ಕಮೆಂಟ್ ಮಾಡಿ ನೋಡೋಣ. ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟ ಸಮಿತಿ ಯಾವುದು? ಹೈದರಾಬಾದ್ ಕರ್ನಾಟಕ ನಂಜುಂಡಪ್ಪ ಸಮಿತಿ ಅಂತ ಕರಿತೀವಿ, D B Nanjundappa. So D B Nanjundappa ಸಮಿತಿ ಮೂಲಕ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತ ಜಾರಿಗೆ ಬರ್ತೈತಿ. ಇತ್ತೀಚೆಗೆ ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಅಂತ ನಾಮಕರಣ ಮಾಡಿದಂತ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಬಿ ಎಸ್ ಯಡಿಯೂರಪ್ಪ ಅಂತ ಕರಿತೀವಿ, ನೆನ್ಪಿಟ್ಕೊಳ್ರಿ. ಹಾಗಾದ್ರೆ ಪ್ರಸ್ತುತ ಹೈದರಾಬಾದ್ ಕರ್ನಾಟಕ ಅಂತ ಬಂದಾಗ ಏಳು ಜಿಲ್ಲೆ ಬರ್ತಾವ. ಈಗ ಪ್ರಸ್ತುತ ಹೈದರಾಬಾದ್ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಹಾಗಾದ್ರೆ ಇನ್ನೊಂದು ಗೊತ್ತಲ್ಲಿ, ನಮ್ಮ ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಕಂದಾಯ ವಿಭಾಗ ಬರ್ತಾವ, ನಾಲ್ಕು ಕಂದಾಯ ವಿಭಾಗ, ಹೌದ್ರಾ? ಅದರಲ್ಲಿ ಈ ಒಂದು ಹೈದರಾಬಾದ್ ಕರ್ನಾಟಕದ ವಿಭಾಗವನ್ನ ಏನಂತ ಕರೀತಾರಪ್ಪ ಅಂದ್ರೆ ಕಲಬುರ್ಗಿ ಕಂದಾಯ ವಿಭಾಗ ಅಂತ ಕರೀತಾರೆ. ಕಲಬುರ್ಗಿ ಕಂದಾಯ ವಿಭಾಗ ಪ್ರಸ್ತುತ ಕರ್ನಾಟಕದಲ್ಲಿ ಅತಿ ಕಡಿಮೆ ತೆರಿಗೆಯನ್ನ ಕಟ್ಟುವಂತಹ, ತೆರಿಗೆ ಕೊಡುಗೆಯನ್ನ ಕೊಡುವಂತಹ ವಿಭಾಗ ಯಾವ್ದಪ್ಪ ಅಂದ್ರೆ ಕಲಬುರ್ಗಿ ವಿಭಾಗ ಅಂತ ಕರಿತೀವಿ. ಹಾಗಾದ್ರೆ ಇನ್ನೊಂದೇನಪ್ಪ ಅಂದ್ರೆ ನಿಮಗೆ ಗೊತ್ತಿರ್ಬೇಕು, ಕಿತ್ತೂರು ಕರ್ನಾಟಕ ಅಂತ ಕರೀತಾರಲ್ಲ, ಕಿತ್ತೂರು ಕರ್ನಾಟಕ ಮುಂಚೆ ಏನಂತ ಕರಿತಾ ಇದ್ರು ಅಂದ್ರೆ, ಕಿತ್ತೂರು ಕರ್ನಾಟಕವನ್ನ ಮುಂಚೆ ಯಾವ ಹೆಸರಿಂದ ಕರಿತಾ ಇದ್ರಪ್ಪ ಅಂದ್ರೆ ಮುಂಬೈ ಕರ್ನಾಟಕ ಅಂತ ಕರಿತಿದ್ರು. ಮುಂಬೈ ಕರ್ನಾಟಕ ಅಥವಾ ಇದನ್ನ ಬಾಂಬೆ ಕರ್ನಾಟಕ ಅಂತ ಸಹ ಕರೀತಾರೆ. ಬಾಂಬೆ ಕರ್ನಾಟಕ, ಮುಂಬೈ ಕರ್ನಾಟಕ ಅಥವಾ ಬಾಂಬೆ ಕರ್ನಾಟಕ. ಇದನ್ನ ಎರಡ್ ಸಾವಿರದ ಇಪ್ಪತ್ತರ ಸಮಯದಲ್ಲಿ ಯಾರಪ್ಪ ಇದನ್ನ ಘೋಷಣೆ ಮಾಡ್ತಾರೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತರ ಸಮಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಇದನ್ನ ಘೋಷಣೆ ಮಾಡ್ತಾರೆ. ಕಿತ್ತೂರು ಕರ್ನಾಟಕ ಅಂತ ಬಂದಾಗ ಎಷ್ಟು ಜಿಲ್ಲೆ ಕಂಡುಬರ್ತವೆ ಅಂದ್ರೆ, ಪ್ರಸ್ತುತ ಕಿತ್ತೂರು ಕರ್ನಾಟಕದಲ್ಲಿ ಏಳು ಜಿಲ್ಲೆ ಕಂಡುಬರ್ತವೆ. ಯಾವ್ದಪ್ಪ ಏಳು ಜಿಲ್ಲೆ ಅಂದ್ರೆ ಒಂದ್ ಸ್ವಲ್ಪ ಅಬ್ಸರ್ವ್ ಮಾಡ್ರಿ. ಸೊ ಬೆಳಗಾವಿ ಅಂತ ಬರ್ತದೆ, ಬೆಳಗಾವಿ ಅಂತ ಬರುತ್ತೆ, ಬೆಳಗಾವಿ ಅಂತ ಬರ್ತೈತಿ. ಸೊ ಮತ್ತೆ ಉತ್ತರ ಕನ್ನಡ ಜಿಲ್ಲೆ ಅಂತ ಬರ್ತೈತಿ, ಬೆಳಗಾವಿ, ಉತ್ತರ ಕನ್ನಡ ಜಿಲ್ಲೆ, ಹಾವೇರಿ, ಹಾವೇರಿ, ಬಾಗಲಕೋಟೆ. ನೋಡ್ರಿ, ಬೆಳಗಾವಿ, ಉತ್ತರ ಕನ್ನಡ, ಹಾವೇರಿ, ಗದಗ, ಧಾರವಾಡ, ಇನ್ನೊಂದು ಯಾವುದು ಇನ್ನೊಂದು ಯಾವ್ದಪ್ಪ ಅಂದ್ರೆ ವಿಜಯಪುರ. ನೋಡ್ರಿ, ಬೆಳಗಾವಿ, ಉತ್ತರ ಕನ್ನಡ ಜಿಲ್ಲೆ, ಹಾವೇರಿ, ಬಾಗಲಕೋಟೆ, ಗದಗ, ಧಾರವಾಡ, ವಿಜಯಪುರ. ನೋಡ್ರಿ, ಬೆಳಗಾವಿ ಪ್ರಾಂತ್ಯ ಆಗಿರ್ಬೋದು ನಾವು, ಅಥವಾ ನಾವು ಇದನ್ನ ಬೆಳಗಾವಿ ಕಂದಾಯ ವಿಭಾಗ ಅಂತ ಕರಿತೀವಿ. ಬೆಳಗಾವಿ ಕಂದಾಯ ವಿಭಾಗ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು. ಸೊ ಇವೆಲ್ಲ ಬಹಳ ಇಂಪಾರ್ಟೆಂಟು. ಪ್ರಸ್ತುತ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆ ಕಂಡುಬರ್ತಾವಲ್ಲ, Bengaluru ವಿಭಾಗದಲ್ಲಿ, ಮೈಸೂರು ವಿಭಾಗದಲ್ಲಿ, ಕಲಬುರ್ಗಿ ವಿಭಾಗದಲ್ಲಿ ಮತ್ತು ಬೆಳಗಾವಿ ವಿಭಾಗದಲ್ಲಿ. ಸೊ ಬೆಳಗಾವಿ, ಕಲಬುರ್ಗಿ, ಮೈಸೂರು ಎಲ್ಲ ಗೊತ್ತಿರಬೇಕು. ಅಷ್ಟು ಸೇರಿದ್ರೆ ಮೂವತ್ತೊಂದು ಜಿಲ್ಲೆ ಆಗ್ತವೆ. ಸೊ Bengaluru ವಿಭಾಗ ಅಂತ ಬಂದಾಗ ಒಂಬತ್ತು ಜಿಲ್ಲೆಗಳು, ಮೈಸೂರು ವಿಭಾಗ ಎಂಟು ಜಿಲ್ಲೆಗಳು, ಕಲಬುರ್ಗಿ ವಿಭಾಗ ಏಳು ಜಿಲ್ಲೆಗಳು, ಬೆಳಗಾವಿ ವಿಭಾಗ ಅಥವಾ ಬೆಳಗಾವಿ ವಿಭಾಗವನ್ನು ನಾವು ಕಿತ್ತೂರು ಕರ್ನಾಟಕ ಅಂತ ಕರಿತೀವಿ, ನೆನ್ಪಿಟ್ಕೊಳ್ರಿ. ಹಾಗಾದ್ರೆ ಮಂಡ್ಯ ಜಿಲ್ಲೆ ಯಾವ ವಿಭಾಗ ಬರುತ್ತೆ ಕಮೆಂಟ್ ಮಾಡೋಣ. ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ ಅಂದ್ರ ಈ ಮಂಡ್ಯ ಅಂತ ಬರುತ್ತಲ್ಲ, ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ ಯಾವ ಕಂದಾಯ ವಿಭಾಗಕ್ಕೆ ಬರುತ್ತೆ ಕಮೆಂಟ್ ಮಾಡಿ. ಮಂಡ್ಯ ಮಂಡ್ಯ ಜಿಲ್ಲೆ ಯಾವ ಕಂದಾಯ ವಿಭಾಗ ಅಂತ ಬಂದಾಗ ನೆನ್ಪಿಟ್ಕೊಳ್ರಿ, ಮಂಡ್ಯ ಕಂಡುಬರೋದು ಮೈಸೂರು ವಿಭಾಗಕ್ಕೆ, ಮೈಸೂರು ವಿಭಾಗಕ್ಕೆ. ರಾಮನಗರ, ಎಸ್ ರಾಮನಗರ Bengaluru. ನಿಮಗೆ ಅಷ್ಟು ಗೊತ್ತಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ಮತ್ತು ಕಲಬುರಗಿ ಪ್ರಾಂತ್ಯ ಮತ್ತು ಬೆಳಗಾವಿ ಪ್ರಾಂತ್ಯ ಗೊತ್ತಿರಬೇಕು. ಇವು ಪಕ್ಕ ಕೇಳ್ತಾನೆ ಎಕ್ಸಾಮ್ಗೆ, ಹಳೆ ಎಕ್ಸಾಮಲ್ಲಿ ಕೇಳ್ತಾನೆ. ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ಬಂದಾಗ ಕರ್ನಾಟಕದ ಖಜುರಾಹೋ ದೇವಾಲಯ ಅಂದ್ರೆ ವಿಜಯನಗರ ಅಂತ ಕರಿತೀವಿ. ಇನ್ನೊಂದೇನಪ್ಪ ಅಂದ್ರೆ ನಾಳೆ ಕೇಳ್ತಾನೆ, ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳನ್ನ ಕಂಡಂತ ಏಕೈಕ ತಾಲೂಕು ಅಂತ ಯಾವ್ದು ಕೇಳ್ತಾನೆ, ಅದನ್ನ ನಾವೇನಪ್ಪ ಅಂದ್ರೆ ಈ ವಿಜಯನಗರದ ಹರಪನಹಳ್ಳಿ ಅಂತ ಕರಿತೀವಿ. ಸರ್ ಹೆಂಗ್ ಹೇಳ್ತೀರಾ ಹೆಂಗೆ ಅಂದ್ರೆ ಬಹಳ ಸಿಂಪಲ್ ನೋಡ್ರಿ. ಹರಪನಹಳ್ಳಿ ಅಂತ ಬಂದಾಗ ಫಸ್ಟು ದಾವಣಗೆರೆಗಿತ್ತು, ಹೌದಾ? ದಾವಣಗೆರೆ ಜಿಲ್ಲೆಗಿತ್ತು. ಯಾವಾಗ? ಎರಡ್ ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಹೈದರಾಬಾದ್ ಕರ್ನಾಟಕ ಜಾರಿ ಬರ್ತಲ್ಲ, ಎರಡ್ ಸಾವಿರದ ಹನ್ನೆರಡಕ್ಕಿಂತ ಮುಂಚೆ ಹೈದರಾಬಾದ್ ಕರ್ನಾಟಕ ಜಾರಿ ಬಂದಾಗ ದಾವಣಗೆರೆ ಜಿಲ್ಲೆ ಇತ್ತು. ದಾವಣಗೆರೆಯಿಂದ ಹರಪನಹಳ್ಳಿಯನ್ನ ಮತ್ತೆ ಬಳ್ಳಾರಿಗೆ ಶಿಫ್ಟ್ ಮಾಡ್ಕೊಂಡ್ರು, ಬಳ್ಳಾರಿ ಸ್ಥಳಾಂತರ ಮಾಡಿದ್ರು. ಈಗ ನಂತರ ವಿಜಯನಗರ ಇದೆ. ಸೊ ಏನಪ್ಪ ಕ್ವಶನ್ ಅಂದ್ರೆ, ನಾಳೆ ಕ್ವಶನ್ ಕೇಳ್ಬೋದು, ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳನ್ನ ಕಂಡಂತಹ ಏಕೈಕ ತಾಲೂಕು ಯಾವ್ದಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳನ್ನ ಕಂಡ ಏಕೈಕ ತಾಲೂಕು ಯಾವ್ದಂತ ಕೇಳಿದಾಗ ನೆನ್ಪಿಟ್ಕೊಳ್ರಿ, ಹರಪನಹಳ್ಳಿ ಅಂತ ಕರಿತೀವಿ. ಈ ಹರಪನಹಳ್ಳಿ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ವಿಶೇಷವಾಗಿ ವಿಜಯನಗರ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ಇಲ್ಲಿ ಗದಗ ಅಂತ ಬಂದಾಗ ಒಂದ್ ಸ್ವಲ್ಪ ಗೊತ್ತಿರಲಿ, ಗದಗಲ್ಲಿ ಕಪ್ಪತ್ತ ಗುಡ್ಡ ಗೊತ್ತಿದೆ ನಿಮಗೆ? ಕಪ್ಪತ್ತ ಗುಡ್ಡ, ಈ ಕಪ್ಪತ್ತ ಗುಡ್ಡ ವನ್ಯಜೀವಿಧಾಮ ಅಂತ ಕರಿತೀವಲ್ಲ, ಈ ಕಪ್ಪತ್ತ ಗುಡ್ಡ ವನ್ಯಜೀವಿಧಾಮದಲ್ಲಿ ಇತ್ತೀಚೆಗೆ ಏನಪ್ಪ ಅಂದ್ರೆ ಚಿನ್ನದ ನಿಕ್ಷೇಪ ಕಂಡು ಬಂದೈತಿ. ಚಿನ್ನದ ನಿಕ್ಷೇಪ, ಆ ಚಿನ್ನದ ನಿಕ್ಷೇಪಕ್ಕೆ ಪ್ರಸ್ತುತ ಕರ್ನಾಟಕ ಆಗಲಿ ಭಾರತ ಆಗಲಿ ಯಾವುದೇ ತರದ ಗಣಿಗಾರಿಕೆ ಪರ್ಮಿಷನ್ ಕೊಟ್ಟಿಲ್ಲ. ಹಾಗಾದ್ರೆ ಈ ಕಪ್ಪತ್ತ ಗುಡ್ಡವನ್ನ ಏನಂತ ಕರೀತಾರಪ್ಪ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಸಹ್ಯಾದ್ರಿ ಅಂತ ಕರೀತಾರೆ. ಉತ್ತರ ಕರ್ನಾಟಕ ಭಾಗದ ಸಹ್ಯಾದ್ರಿ ಅಂತ ಕರೀತಾರೆ. ಇನ್ನ ವಿಶೇಷವಾಗಿ ರಾಮನಗರ ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತೆ, ಹಳೆ ಕ್ಲಾಸಲ್ಲಿ ಹೇಳಿದ್ದೀನಿ. ರಾಮನಗರದಲ್ಲಿ ಸಾವನದುರ್ಗ ಕಂಡು ಬರ್ತೈತಿ. ಸಾವನದುರ್ಗ, ಈ ಸಾವನದುರ್ಗ ಪ್ರಸ್ತುತ ಸಾವಿರದ ಇನ್ನೂರ ಮೂವತ್ತಾರು ಮೀಟರ್ ಎತ್ತರ ಐತಿ. ಪ್ರಸ್ತುತ ಭಾರತ ಮತ್ತು ಏಷ್ಯಾದ ಮತ್ತು ಕರ್ನಾಟಕದ ಎತ್ತರವಾದ ಏಕಶಿಲಾ ಬೆಟ್ಟ ಅಂದ್ರೆ ಸಾವನದುರ್ಗ ಅಂತ ಕರಿತಾ ಬರ್ತೀವಿ, ನೆನಪಿಟ್ಕೊಳ್ರಿ. ಹಾಗಾದ್ರೆ ಮತ್ತೊಂದೇನಪ್ಪ ಅಂದ್ರೆ ರಾಯಚೂರು ಅಂತ ಬಂದಾಗ ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಅಂತ ಬಂದಾಗ ಕರ್ನಾಟಕ ಅಂತ ನೋಡ್ತೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿನ್ನ ಅಂತ ಬಂದಾಗ ರಾಯಚೂರು ಹಟ್ಟಿ ಅಂತ ಕರಿತೀವಿ, ಹಟ್ಟಿ. ಸೊ ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ವಿಜಯನಗರದ ಹರಪನಹಳ್ಳಿ ಅಂತ ನೋಡ್ತೀವಿ. ಹಾಗಾದ್ರೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಮುಂದಿನ ಪ್ರಶ್ನೆ ಏನಪ್ಪಾ ಅಂದ್ರೆ, ಎಸ್ ನೋಡ್ರಿ, ಮುಂದಿನ ಪ್ರಶ್ನೆ ಭಾರತದ ಕಪ್ಪು ರಾಜಧಾನಿ ಎಂದು ಯಾವುದನ್ನ ಕರೀತಾರೆ? ಎಸ್ ಕಮೆಂಟ್ ಮಾಡಿ ಈ ಪ್ರಶ್ನೆಗೆ ಕಮೆಂಟ್ ಮಾಡಿ. ಭಾರತದ ಕಪ್ಪು ರಾಜಧಾನಿ, ಬ್ಲಾಕ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕರೀತಾರೆ, ಯಾವ್ದನ್ನ ಕರೀತಾರೆ? ಎಸ್ ಕಮೆಂಟ್ ಮಾಡಿ ನೋಡೋಣ.
ಕಮೆಂಟ್ ಮಾಡ್ರಿ. ಎಸ್, ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ ಬಿ ಅಂತ. ಪ್ರಿಯಾ ಅವರೇ ಬಿ ಅಂತ ಹಾಕ್ತಾ ಇದ್ದೀರಾ. ಮತ್ತೆ ಬೇರೆಯವ್ರು ಕಮೆಂಟ್ ಮಾಡಿ ನೋಡೋಣ, ಕಮೆಂಟ್ ಮಾಡಿ. ಪ್ರಿಯಾ ಅವರು ಮತ್ತೆ ಬಿ ಅಂತ ಹಾಕ್ತಿದ್ದಾರೆ. ಸರಿಯಾದ ಉತ್ತರ ಅಂತ ಬಂದಾಗ ಭಾರತದ ಕಪ್ಪು ರಾಜಧಾನಿ ಅಂತ ಬಂದ್ರೆ ಧನ್ಬಾದ್ ಅಂತ ಕರಿತೀವಿ. ಈ ಧನ್ಬಾದ್ ಎಲ್ಲಿ ಬರುತ್ತಪ್ಪ ಅಂದ್ರೆ ಜಾರ್ಖಂಡ್ ಅಲ್ಲಿ ಕಂಡುಬರ್ತದೆ. ಜಾರ್ಖಂಡ್ ನೋಡ್ರಿ, ಜಾರ್ಖಂಡ್ ಅಲ್ಲಿ ಧನ್ಬಾದ್ ಕಂಡು ಬರ್ತೈತಿ. ಆ ಧನ್ಬಾದ್ ಯಾಕೆ ಭಾರತದ ಕಪ್ಪು ರಾಜಧಾನಿ ಅಂತ ಕರೀತಾರೆ ಅಂದ್ರೆ, ಈ ಜಾರ್ಖಂಡ್ನ ಧನ್ಬಾದ್ ಏನಕ್ಕೆ ಫೇಮಸ್ ಗೊತ್ತಾ? ಕಲ್ಲಿದ್ದಲು ಫೇಮಸ್. ಕಲ್ಲಿದ್ದಲು ಪ್ರಸ್ತುತ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದನೆ ಮಾಡುವಂತ ರಾಜ್ಯ ಅಂದ್ರೆ ಜಾರ್ಖಂಡ್. ಆ ಜಾರ್ಖಂಡ್ನ ಧನ್ಬಾದನ್ನ ವಿಶೇಷವಾಗಿ ಕಲ್ಲಿದ್ದಲು ನಿಕ್ಷೇಪಕ್ಕೆ ಪ್ರಸಿದ್ಧಿ ಆಗೈತಲ್ಲ. ಕಲ್ಲಿದ್ದಲನ್ನ ಕಲ್ಲಿದ್ದಲು ಅಂತ ಬಂದಾಗ ನೆನಪಿಟ್ಕೊಂಡ್ರೆ ಜಾರ್ಖಂಡ್ ಧನ್ಬಾದು. ಹಾಗಾದ್ರೆ ಭಾರತದ ಕಪ್ಪು ರಾಜಧಾನಿ ಅಂತ ಬಂದಾಗ ಜಾರ್ಖಂಡ್ನ ಧನ್ಬಾದ್ ಅಂತ ಕರಿತೀವಿ. ಇನ್ನು ಜೋಧ್ಪುರ ಅಂತ ಬಂದಾಗ ಇದೇನಪ್ಪ ಅಂದ್ರೆ ಬ್ಲೂ ಸಿಟಿ ಅಂತ ಕರೀತಾರೆ, ನಿಮ್ಗೆ ಗೊತ್ತಿರುತ್ತೆ ಬ್ಲೂ ಸಿಟಿ, ಬ್ಲೂ ಸಿಟಿ. ಈ ಜಾರ್ಖ ಈ ರಾಜಸ್ಥಾನದ ಜೋಧ್ಪುರ ಅಂತ ಬಂದಾಗ ಇಲ್ಲಿ ಏನಪ್ಪ ಅಂದ್ರೆ ಶುಷ್ಕ ಶುಷ್ಕ ಸಂಶೋಧನಾ ಕೇಂದ್ರ ಕಂಡುಬರ್ತದೆ. ಶುಷ್ಕ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರ್ತದೆ ಅಂದ್ರೆ ರಾಜಸ್ಥಾನದ ಜೈಪುರ ಅಂತ ಕರಿತೀವಿ. ಅಲ್ಲಿ ಏನಪ್ಪಾ ಕೆಲಸ ನಡೀತವೆ ಅಂದ್ರೆ ಆ ರಾಜಸ್ಥಾನದ ತಾರ್ ಮರುಭೂಮಿಯಲ್ಲಿ ಕಂಡುಬರುವಂತಹ ವಿಶೇಷವಾದ ಮರ ಗಿಡಗಳ ಒಂದು ಅಭಿವೃದ್ಧಿಗಾಗಿ ಆ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಬರ್ತೈತಿ. ಇನ್ನ ಕಟಕ್ ಅಂತ ಬಂದಾಗ ಇದು ಒಡಿಸ್ಸಾ ರಾಜ್ಯದಲ್ಲಿ ಕಟಕ್ ಅಂತ ಕರಿತೀವಿ. ಇಲ್ಲಿ ಏನಪ್ಪ ಅಂದ್ರೆ ಭಾರತದ ಅಕ್ಕಿ ಸಂಶೋಧನಾ ಕೇಂದ್ರ ಕಂಡುಬರ್ತದೆ. ಅಕ್ಕಿ ಸಂಶೋಧನಾ ಕೇಂದ್ರ ಈ ಜಾರ್ಖಂಡ್ನ ಧನ್ಬಾದು ಕಲ್ಲಿದಲ್ಲಿ ಫೇಮಸ್ ಆದ್ರೆ ಒಡಿಸ್ಸಾ ರಾಜ್ಯದ ಕಟಕ್ ಅಂತ ಕರಿತೀವಲ್ಲ, ಅಲ್ಲಿ ಅಕ್ಕಿ ಸಂಶೋಧನಾ ಕೇಂದ್ರ ಕಂಡು ಬರ್ತದೆ. ಇನ್ನೊಂದು ಗೊತ್ತಿರ್ಬೇಕು, ಕಟಕ್ ಅಂತ ಬಂದಾಗ ವಿಶೇಷವಾಗಿ ಕಬ್ಬಿಣ ಮತ್ತು ಕಬ್ಬಿಣ ಮತ್ತು ಮ್ಯಾಂಗನೀಸ್ ಕಬ್ಬಿಣ ಮತ್ತು ಮ್ಯಾಂಗನೀಸ್ ನಿಕ್ಷೇಪಕ್ಕೆ ಪ್ರಸಿದ್ಧಿಯಾಗಿದೆ. ಸುಮಾರು ಶ್ರೇಣಿಗಳು ಬರ್ತವೆ, ಸುಮಾರು ವಿಶೇಷವಾದ ಪರ್ವತ ಶ್ರೇಣಿಗಳು ಬರ್ತವೆ, ಕೆಲವೊಂದು ನಿಕ್ಷೇಪಗಳು ಬರ್ತವೆ. ಹಾಗಾದ್ರೆ ಕಟಕ್ ಅಂತ ಬಂದಾಗ ಭಾರತದ ಅಕ್ಕಿ ಸಂಶೋಧನಾ ಕೇಂದ್ರ ಮತ್ತು ಕಬ್ಬಿಣ ಮತ್ತು ಮ್ಯಾಂಗನೀಸ್ಗೆ ಪ್ರಸಿದ್ಧಿಯಾಗಿದೆ. ಈ ಕಟಕ್ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂದ್ರೆ ಭಾರತದ ಖನಿಜ ಸಂಪನ್ಮೂಲ ಬಟ್ಟಲು ಅಂತ ಕರಿತೀವಿ. ಯಾವ್ದಂದ್ರೆ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ. ಆ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಗೆ ಸುಮಾರು ಭಾರತದ ಆರು ರಾಜ್ಯಗಳು ಗಡಿಯನ್ನು ಹೊಂದಿವೆ. ಆರು ರಾಜ್ಯಗಳ ಪೈಕಿ ಮೂರು ರಾಜ್ಯಗಳು ಗೊತ್ತಿರಬೇಕು. ಹಾಗಾದ್ರೆ ವಿಶೇಷವಾಗಿ ಪನ್ನಾ ಅಂತ ಬಂದಾಗ ಈ ಪನ್ನಾ ಏನಪ್ಪ ಅಂದ್ರೆ ಪನ್ನಾ ಪನ್ನಾ ನ್ಯಾಷನಲ್ ಪಾರ್ಕ್ ಅಂತಾನೆ ಕರಿತೀವಿ, ಪನ್ನಾ ಜೈವಿಕ ಧಾಮನ ಅಂತ ಕರಿತೀವಿ. ಪನ್ನಾ ಏನಪ್ಪ ಅಂದ್ರೆ ಪನ್ನಾ ಅಂತ ಬಂದಾಗ ಇದೊಂದು ವಜ್ರದ ನಿಕ್ಷೇಪಕ್ಕೆ ಪ್ರಸಿದ್ಧಿಯಾಗಿದೆ. ವಜ್ರದ ನಿಕ್ಷೇಪಕ್ಕೆ ಪ್ರಸಿದ್ಧಿಯಾಗಿದೆ. ಇನ್ನೊಂದೇನಪ್ಪ ಅಂದ್ರೆ ಪನ್ನ ಅಂತ ಬಂದಾಗ ಇದನ್ನ ವಿಶೇಷವಾಗಿ ನಾವು ನ್ಯಾಷನಲ್ ಪಾರ್ಕ್ ಅಂತಾನೂ ಕರಿತೀವಿ ಮತ್ತು ಟೈಗರ್ ರಿಸರ್ವ್ ಅಂತಾನೂ ಕೂಡ ಕರಿತೀವಿ. ಸೊ ಪನ್ನ ಅಂತ ಬಂದಾಗ ನೆನಪುಗಳ್ರಿ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಆ ಭಾರತದ ಕಪ್ಪು ರಾಜಧಾನಿ ಅಂದ್ರೆ ಜಾರ್ಖಂಡ್ನ ಧನ್ಬಾದ್ ಅಂತ ಕರಿತಾ ಬರ್ತೀವಿ. ನೆನಪಿಡಿ ವಿದ್ಯಾರ್ಥಿಗಳೇ, ಸರಿಯಾದ ಉತ್ತರ ಜಾರ್ಖಂಡ್ನ ಧನ್ಬಾದ್. ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ಮುಂದಿನ ಪ್ರಶ್ನೆ ಅಂತ ಬಂದಾಗ ಏನಪ್ಪ ಅಂದ್ರೆ ಇದು ರೀಸೆಂಟ್ ಆಗಿ ಕರೆಂಟ್ ಅಫೇರ್ ಮೇಲೆ ಕೇಳಿದಾನೆ, ಬಹಳ ಸಿಂಪಲ್ ಪ್ರಶ್ನೆ. ಭಾರತದ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಮತ್ತು ಯೋಜನೆ. ಓ ಡಾಲ್ಫಿನ್ ಬಗ್ಗೆ ಕೇಳಿದಾನೆ. ಡಾಲ್ಫಿನ್ ಅಂತ ಬಂದಾಗ ಗಂಗಾ ನದಿಯ ಡಾಲ್ಫಿನ್ ಅಂತ ಕರಿತೀವಲ್ಲ. ಸೊ ಭಾರತದ ಡಾಲ್ಫಿನ್ ಸಂಶೋಧನಾ ಕೇಂದ್ರ. ಎಸ್, ಕಮೆಂಟ್ ಮಾಡಿ ಸರಿಯಾದ ಉತ್ತರ ನೋಡೋದಕ್ಕೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನೋಡೋಣ. ಈ ಒಂದು ಪ್ರಶ್ನೆಗೆ ಕಮೆಂಟ್ ಮಾಡಿ. ಭಾರತದ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಕಂಡುಬರುತ್ತೆ ಕಮೆಂಟ್ ಮಾಡಿ ವಿದ್ಯಾರ್ಥಿಗಳೇ, ಕಮೆಂಟ್ ಮಾಡಿ. ಸೊ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಒಂದು ದೇಶ ಬರುತ್ತೆ, ನೇಪಾಳ ಅಂತ. ಅಂದ್ರ ನೇಪಾಳದಲ್ಲಿ ಸಂಗಮ ಶಿಖರ, ನೇಪಾಳದ ಸಂಗಮ ಶಿಖರ ಅಂತ ಕರೀತೀವಿ. ಇಲ್ಲಿ ಒಂದು ನದಿ ಹರಿತಾ ಬರ್ತೈತಿ. ಕಮೆಂಟ್ ಮಾಡಿ, ಇದಕ್ಕೆ ಕಮೆಂಟ್ ಮಾಡಿ. ಭಾರತದ ಡಾಲ್ಫಿನ್ ಯೋಜನೆ ಯಾವುದು ಕಮೆಂಟ್ ಮಾಡಿ. ನೋಡ್ರಿ, ಇಲ್ಲಿ ಸರಿಯಾದ ಉತ್ತರ ಅಂದಾಗ ಭಾರತದ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಅಂತಂದ್ರೆ ಇಲ್ಲಿ ಸರಿಯಾದ ಉತ್ತರ ನಾವು ಆಪ್ಷನ್ ಬಿ ಅಂತ ಕರಿತೀವಿ. ಬಿಹಾರ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಾಲಿನಲ್ಲಿ ಭಾರತ ದೇಶದಲ್ಲಿ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನ ಆರಂಭ ಮಾಡ್ತಾರೆ. ಸರಿ, ಯೋಜನೆ ಅಂತ ಬಂದಾಗ ಡಾಲ್ಫಿನ್ ಯೋಜನೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು. ಬಟ್ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದರಂದು ಏನ್ ಮಾಡಿದ್ರಪ್ಪ ಅಂದ್ರೆ ಆ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನ ಘೋಷಣೆ ಮಾಡಿದ್ರು. ಹಾಗಾದ್ರೆ ಎಲ್ಲಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ನದಿ ಬರ್ತೈತಿ, ಯಾವ್ದಪ್ಪ ಅಂದ್ರೆ ಕೋಸಿ ಅಂತ, ಕೋಸಿ ನದಿ. ಈ ಕೋಸಿ ನದಿಯ ಉಗಮ ಸ್ಥಾನ ಏನಪ್ಪ ಅಂದ್ರೆ ನೇಪಾಳದಲ್ಲಿ ಆ ಕೈಲಾಸ ಪರ್ವತ ಭಾಗದಲ್ಲಿ ಒಂದು ಶಿಖರ ಬರುತ್ತೆ, ಶ್ರೇಣಿ ಬರುತ್ತೆ, ಸಂಗಮ ಶಿಖರ ಅಂತ ಕರಿತೀವಿ. ಆ ಸಂಗಮ ಶಿಖರದಲ್ಲಿ ಹುಟ್ಟುವಂತ ನದಿ ಕೋಸಿ ನದಿ. ಈ ಕೋಸಿ ಅಂತ ಬಂದಾಗ ಇದನ್ನ ನೇಪಾಳದಲ್ಲಿ ಅರುಣ ಅಂತ ಕರೀತಾರೆ, ಅರುಣ ನದಿ. ನೋಡ್ರಿ, ಕೋಸಿ ನದಿಯನ್ನ ನೇಪಾಳದಲ್ಲಿ ಅರುಣ ಅಂತ ಕರೀತಾರೆ. ಆ ಕೋಸಿ ನದಿ ನೇಪಾಳದಲ್ಲಿ ಹುಟ್ಟಿ ಭಾರತವನ್ನ ಬಿಹಾರ ಮೂಲಕ ಪ್ರವೇಶ ಮಾಡ್ತದೆ. ಆ ಬಿಹಾರ ಮೂಲಕ ಪ್ರವೇಶ ಮಾಡಿ ಬಿಹಾರದಲ್ಲಿ ಹೋಗಿ ಗಂಗಾ ನದಿ, ನೋಡ್ರಿ ಇದೈತಲ್ಲ, ಇದು ಗಂಗಾ ನದಿ, ಹೌದಾ? ಈ ಗಂಗಾ ನದಿಯನ್ನು ಸೇರ್ತತಿ. ಕೋಸಿ ಬಂದು ಗಂಗಾ ಸೇರ್ತದಲ್ಲ, ಕೋಸಿ ಬಂದು ಗಂಗಾ ಸೇರ್ತದಲ್ಲ, ಈ ಒಂದು ಪ್ರಾಂತ್ಯದಲ್ಲಿ ಏನಪ್ಪ ಅಂದ್ರೆ ಈ ಒಂದು ಭಾಗದಲ್ಲಿ ಒಂದು ಪ್ಲೇಸ್ ಕಂಡು ಬರ್ತೈತಿ. ಆ ಪ್ಲೇಸ್ ಅನ್ನ ನಾವು ಏನಂತ ಕರಿತೀವಿ ಅಂದ್ರೆ ಅದನ್ನ ವಿಕ್ರಮಶೀಲ, ವಿಕ್ರಮಶೀಲಾ ಗ್ಯಾಂಗ್ಟೆಕ್ ಗ್ಯಾಂಗ್ಟೆಕ್ ವಿಕ್ರಮಶೀಲಾ ಗ್ಯಾಂಗ್ಟೆಕ್ ಡಾಲ್ಫಿನ್ ಧಾಮ ಅಂತ ಕರಿತೀವಿ. ಡಾಲ್ಫಿನ್ ಧಾಮ ಅಂತ ಕರಿತೀವಿ. ವಿಕ್ರಮಶೀಲಾ ಗ್ಯಾಂಗ್ಟೆಕ್ ಡಾಲ್ಫಿನ್ ಧಾಮ ಅಂತ ಕರಿತೀವಿ. ಈ ವಿಕ್ರಮಶೀಲಾ ಗ್ಯಾಂಗ್ಟೆಕ್ ಡಾಲ್ಫಿನ್ ಧಾಮವನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಭಾರತದ ಮೊದಲ ಮತ್ತು ಮೊದಲ ಮತ್ತು ಏಕೈಕ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಅಂತ ಕರೀತಾರೆ. ಡಾಲ್ಫಿನ್ ಸಂಶೋಧನಾ ಕೇಂದ್ರ. ಹಾಗಾದ್ರೆ ನಾಳೆ ಕೇಳ್ತಾನೆ, ಭಾರತದಲ್ಲಿ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರ್ತಂದ್ರೆ ಬಿಹಾರದಲ್ಲಿ ಕಂಡು ಬರ್ತದೆ. ಡಾಲ್ಫಿನ್ ಯೋಜನೆ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಅಂತ ಕರಿತೀವಿ. ಹಾಗಾದ್ರೆ ಈ ಡಾಲ್ಫಿನ್ ಅನ್ನ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಕರೀತಾರೆ. ಹಾಗಾದ್ರೆ ಕಮೆಂಟ್ ಮಾಡ್ರಿ ಭಾರತವನ್ನ, ಹಾಗಾದ್ರೆ ಕಮೆಂಟ್ ಮಾಡ್ರಿ ಏನಪ್ಪ ಅಂದ್ರೆ ಈ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಡಾಲ್ಫಿನ್ ಅದನ್ನ ಘೋಷಣೆ ಮಾಡಿದ ವರ್ಷ ಯಾವುದು? ಎಸ್ ಹೌದು ಪ್ರಿಯ ಅವರೇ, ಡಾಲ್ಫಿನ್ ಡೇ ಅಕ್ಟೋಬರ್ ಫೈವ್ ಹೌದು. ಹಾಗಾದ್ರೆ ಕಮೆಂಟ್ ಮಾಡಿ ನೋಡೋಣ, ಕಮೆಂಟ್ ಮಾಡಿ ಯಾವ ವರ್ಷ ಗಂಗಾ ನದಿಯ ಡಾಲ್ಫಿನ್ ಅನ್ನ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಘೋಷಣೆ ಮಾಡಿದ್ರು? ಕಮೆಂಟ್ ಮಾಡಿ ವಿದ್ಯಾರ್ಥಿಗಳು ನೋಡೋಣ, ಕಮೆಂಟ್ ಮಾಡಿ. ಎಸ್, ಇಲ್ಲಿ ಸರಿಯಾದ ಉತ್ತರ ಬಂದಾಗ ನೆನ್ಪಿಡ್ಕೊಳ್ರಿ, ಭಾರತದ ಜೀವನದಿ ಗಂಗಾ ಅಂತ ಕರಿತೀವಲ್ಲ, ಈ ಗಂಗಾ ನದಿಯನ್ನ ಜೀವನದಿ, ರಾಷ್ಟ್ರೀಯ ನದಿ, ಭಾರತದ ಉದ್ದವಾದ ನದಿ ಅಂತ ಕರೀತಾರೆ. ಈ ನದಿಯನ್ನ ಎರಡ್ ಸಾವಿರದ ಎಂಟರಲ್ಲಿ ಭಾರತದ ರಾಷ್ಟ್ರೀಯ ನದಿ ಅಂತ ಕರೀತಾನೆ. ಈ ನದಿಗೆ ಉಪನದಿಯಾದ ಕೋಸಿ ನದಿ. ಸೊ ಈ ಪ್ರದೇಶದಲ್ಲಿ ಕಂಡುಬರುವಂತಹ ಡಾಲ್ಫಿನ್ ಅನ್ನ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಘೋಷಣೆ ಮಾಡ್ತಾರೆ. ಆ ಡಾಲ್ಫಿನ್ ಅನ್ನ ಘೋಷಣೆ ಮಾಡಿದ ವರ್ಷ ಅಂದ್ರೆ ಎರಡ್ ಸಾವಿರದ ಒಂಬತ್ತು ಅಂತ ಕರಿತೀವಿ. ಎಂಟಕ್ಕೆ ನದಿಯನ್ನು ಘೋಷಣೆ ಮಾಡ್ತಾರೆ, ಒಂಬತ್ತಕ್ಕೆ ಡಾಲ್ಫಿನ್ ಅನ್ನ ಘೋಷಣೆ ಮಾಡ್ತಾರೆ, ನೆನ್ಪಿಟ್ಕೊಳ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದಾಗ ಆಪ್ಷನ್ ಬಿ ಅಂತ ಕರಿತೀವಿ. ಇನ್ನೊಂದು ಗೊತ್ತಾ, ನೇಪಾಳದಲ್ಲಿ ಕೋಸಿ ನದಿಯನ್ನ ಅರುಣ ಅಂತ ಕರೀತಾರೆ. ಈ ಅರುಣಾ ನದಿಗೆ ನೇಪಾಳದಲ್ಲಿ ಹನುಮನ್ ಸಾಗರ ಜಲಾಶಯ ಅಂತ ಕರಿತೀವಿ. ಹನುಮನ್ ಸಾಗರ ಜಲಾಶಯ ಅಥವಾ ಇದನ್ನ ಕೋಸಿ ಜಲಾಶಯ ಅಂತ ಕರೀತಾರೆ. ಕೋಸಿ ಜಲಾಶಯ, ಕೋಸಿ ಡ್ಯಾಮ್. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಒಂದು ಒಪ್ಪಂದ ಆಕತೆ. ಏನಪ್ಪ ಅಂದ್ರೆ ವಿವಿಧ ಉದ್ದೇಶಗಳಿಗೆ ಈ ನದಿಗಳ ನೀರನ್ನ ಬಳಕೆ ಮಾಡಿಕೊಳ್ಳುವಂತ ಒಪ್ಪಂದ ಭಾರತ ಮತ್ತು ನೇಪಾಳ ನಡುವೆ. ಭಾರತ ಮತ್ತು ನೇಪಾಳ ಅಂತಂದಾಗ ನೇಪಾಳ ದೇಶ ಯಾವತ್ತೂ ಭಾರತಕ್ಕೆ ವಿರೋಧಿ ರಾಷ್ಟ್ರ ಅಲ್ಲ. ಸ್ವಲ್ಪ ಲಿಪುಲೇಖ ಪ್ರಾಂತ್ಯ ಆಗಿರ್ಬೋದು, ಕಾಲಪನ್ಯ ಆಗಿರ್ಬೋದು, ಈ ಪ್ರದೇಶಗಳು ಸ್ವಲ್ಪ ಗಡಿ ವಿವಾದ ಇದ್ದಾವೆ ಅಷ್ಟೇ. ಬಟ್ ಅದು ಬಿಟ್ಟರೆ ಯಾವತ್ತೂ ನೇಪಾಳ ಭಾರತಕ್ಕೆ ವಿರೋಧಿಯಾಗಿ ನಿಂತಿಲ್ಲ. ಯಾಕಂದರೆ ಆ ನೇಪಾಳಕ್ಕೆ ಏನಾದರೂ ಕಷ್ಟ ಅಂತ ಬಂದರೆ, ನೇಪಾಳಕ್ಕೆ ಏನಾದರೂ ತೊಂದರೆ ಅಂತ ಬಂದರೆ ಭಾರತದ ನೈಬರ್ ಕಂಟ್ರಿ ಆಗತ್ತಲ್ಲ, ಭಾರತ ಅದಕ್ಕೆ ಸಹಕಾರ ನೀಡ್ತದೆ. ಆದರೆ ಗೊತ್ತಿರಲಿ, ಆ ನೇಪಾಳ ಮತ್ತು ಭಾರತ ಅಂತ ಬಂದಾಗ ಡಿಸ್ಪ್ಯೂಟ್ ರಿವರ್ ಅಂತ ಬಂದರೆ, ವಿವಾದಾತ್ಮಕ ನದಿ ಅಂತ ಬಂದಾಗ ಕೋಸಿ ಅಂತ ಕರಿತೀವಿ. ಆ ಕೋಸಿ ನದಿಯಲ್ಲಿ ಅರುಣ ಅಂತ ಕರೀತಾರೆ. ಈ ಕೋಸಿ ನದಿ ಬಂದು ಭಾರತವನ್ನ ಸೇರಿರ್ತದೆ, ಭಾರತವನ್ನ ಗಂಗಾ ಸೇರಿಸುತ್ತಲ್ಲ. ಸೊ ಹಂಗಾಗಿ ಸ್ವಲ್ಪ ಗೊತ್ತಿರಬೇಕು. ಇಲ್ಲಿ ಕಂಡುಬರುವಂತ ಧಾಮವನ್ನ ಡಾಲ್ಫಿನ್ ಧಾಮ ಅಂತ ಕರಿತೀವಿ. ಹಾಗಾದ್ರೆ ಇದಕ್ಕೆ ಮತ್ತೆ ಏನಪ್ಪ ವಿಶೇಷವಾಗಿ ಅಂತಂದಾಗ ಇದಕ್ಕೆ ಸರಿಯಾದ ಉತ್ತರ ನಾವು ಏನಂತ ಕರಿತೀವಿ ಅಂದ್ರೆ ಬಿಹಾರ ಅಂತ ಕರಿತೀವಿ, ನೆನ್ಪಿಟ್ಕೊಳ್ರಿ. ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ, ಮುಂದಿನ ಪ್ರಶ್ನೆ ಅಂತ ಬಂದಾಗ ಏನಪ್ಪಾ ಅಂದ್ರೆ ಮತ್ತೆ ನದಿ ಬಗ್ಗೆ ಕೇಳಿದ್ದಾರೆ. ಎಸ್, ಬಿಹಾರದ ಪಾಟ್ನಾ ಬಳಿ ಗಂಗಾ ನದಿಯನ್ನ ಸೇರುವಂತ ಅದರ ಬಲದಂಡೆಯ, ಇಂಪಾರ್ಟೆಂಟ್ ನೋಡ್ರಿ, ಬಲದಂಡೆಯ ಉಪನದಿ ಯಾವುದು? ಕಮೆಂಟ್ ಮಾಡಿ ನೋಡೋಣ ವಿದ್ಯಾರ್ಥಿಗಳೇ, ಕಮೆಂಟ್ ಮಾಡಿ, ಈ ಕ್ವಶನ್ಗೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಎಸ್, ಕಮೆಂಟ್ ಪ್ಲೀಸ್, ಕಮೆಂಟ್ ಮಾಡಿ. ಎಸ್, ಕಮೆಂಟ್ ಮಾಡ್ರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನೋಡೋಣ. ಎಸ್, ಬಹಳ ಜನ ಕಮೆಂಟ್ ಮಾಡ್ತಾ ಇದ್ದೀರಾ ವಿದ್ಯಾರ್ಥಿಗಳೇ, ಕಮೆಂಟ್ ಮಾಡಿ. ದರ್ಶನ್, ಪ್ರಿಯಾ, ಎಸ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಬಿಹಾರದ ಪಾಟ್ನಾ ಬಳಿ ಗಂಗಾ ನದಿಯನ್ನ ಸೇರುವ ಅದರ ಬಲದಂಡೆಯ ಉಪನದಿ. ನೋಡ್ರಿ ನೋಡ್ರಿ ಬಹಳ ಸಿಂಪಲ್ ಪ್ರಶ್ನೆ ಇದೆ. ಬಿಹಾರದ ಪಾಟ್ನಾ ಬಳಿ ಗಂಗಾ ನದಿಯನ್ನ ಸೇರುವಂತಹ ಬಲದಂಡೆಯ ಉಪನದಿ ಯಾವುದಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಸೋನ್ ನದಿ ಅಂತ ಕರಿತೀವಿ. ಹಾಗಾದ್ರೆ ಸೋನ್ ಅಂತ ಬಂದಾಗ ಗಂಗಾ ನದಿಯ ಬಲದಂಡೆಯ ಉಪನದಿ ಆಗೈತಿ. ಇದು ಅಪ್ರಾಕ್ಸಿಮೇಟ್ಲಿ ಏಳ್ನೂರ ನಲವತ್ತೆಂಟು ಕಿಲೋಮೀಟರ್ ಉದ್ದ ಹರಿತೈತಿ. ಏಳ್ನೂರ ನಲವತ್ತೆಂಟು ಕಿಲೋಮೀಟರ್ ಉದ್ದ ಹರಿಯುವ ಮೂಲಕ ಏನಪ್ಪ ಅಂದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಿ, ಈ ಒಂದು ನದಿ ವಿಶೇಷವಾಗಿ ಈ ಒಂದು ನದಿ ಏನಪ್ಪ ಅಂದ್ರೆ ವಿಶೇಷವಾಗಿ ಏನಪ್ಪ ಅಂದ್ರೆ ಕ್ಲಾಸಲ್ಲಿ ಇದನ್ನ ಮಾಡ್ತೀನಿ ನಿಮಿಷ. ಈ ಒಂದು ನದಿ ವಿಶೇಷವಾಗಿ ಏನಪ್ಪ ಅಂದ್ರೆ ನೋಡ್ರಿ, ಬಹಳ ಸಿಂಪಲ್ ನೋಡ್ರಿ, ಮಧ್ಯಪ್ರದೇಶದಲ್ಲಿ ಉಗಮ ಆಕತಿ. ಮಧ್ಯಪ್ರದೇಶದಲ್ಲಿ ಉಗಮವಾಗಿ ಇದು ಏನ್ ಮಾಡ್ತದಂದ್ರೆ ಸೀದಾ ಭಾರತದಲ್ಲಿ ವಿಶೇಷವಾಗಿ ಸೋನ್ ನದಿ ಅಂತ ಕರಿತೀವಿ. ಈ ನದಿ ಹೋಗಿ ಬಿಹಾರದ ಪಾಟ್ನಾ ಬಳಿ ನೋಡ್ರಿ, ಇಲ್ಲಿ ಬಿಹಾರ ಐತಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಬಲದಂಡೆ ಬಂದು ಸೇರೋದು, ಬಲದಂಡೆ ಬಂದು ಸೇರೋದು ಸೋನ್ ಆಗುತ್ತೆ. ಇಲ್ಲಿ ಎಡದಂಡೆ ಬಂದು ಸೇರುತ್ತಲ್ಲ, ಅದನ್ನ ಕೋಸಿ ಅಂತ ಕರಿತೀವಿ. ಸೊ ಇಲ್ಲಿ ಬಿಹಾರದ ಪಾಟ್ನಾ ಬಳಿ ಬಂದು ಸೇರುವಂತ ನದಿ ಅಂದ್ರೆ ಸೋನ್ ಹಾಕ್ಬೇಕು. ಹಾಗಾದ್ರೆ ಇನ್ನೊಂದು ಗೊತ್ತಾ, ಈ ಸೋನ್ ನದಿ ಅಂತ ಬಂದಾಗ ಭಾರತ ದೇಶದಲ್ಲಿ ಈಶಾನ್ಯಕ್ಕೆ, ಇದು ಯಾವ್ದಕ್ಕಾಗುತ್ತೆ? ಈಶಾನ್ಯಕ್ಕೆ. ಹಾಗಾದ್ರೆ ಈಶಾನ್ಯಕ್ಕೆ ಹರಿಯುವ ಉದ್ದವಾದ ನದಿ ಅಂತ ಕರಿತೀವಿ. ಭಾರತದಲ್ಲಿ ಈಶಾನ್ಯಕ್ಕೆ ಭಾರತದಲ್ಲಿ ಈಶಾನ್ಯಕ್ಕೆ ಹರಿಯುವ ನದಿ ಅಂತ ಬಂದಾಗ ನೆನ್ಪಿಟ್ಕೊಳ್ರಿ, ಸೋನ್ ನದಿ ಗಂಗಾ ನದಿಯ ಬಲದಂಡೆಯ ಉಪನದಿ, ಏಳ್ನೂರ ನಲವತ್ತೆಂಟು ಕಿಲೋಮೀಟರ್ ಉದ್ದ ಹರಿತದಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಸೋನ್ ಅಂತ ಕರಿತೀವಿ. ಸಟ್ಲೇಜ್ ಅಂದ್ರೆ ಏನು? ಸಟ್ಲೇಜ್ ಅಂತ ಬಂದಾಗ ಇದ್ರ ಅಪ್ರಾಕ್ಸಿಮೇಟ್ಲಿ ಇದ್ರ ಉದ್ದ ಸಟ್ಲೇಜ್ ಅಂತ ಸಾವಿರದ ನಾನೂರ ಐವತ್ತೆಂಟು ಕಿಲೋಮೀಟರ್ ಅಂತ ಕರಿತೀವಿ. ಇಲ್ಲಪ್ಪ ಅಂದ್ರೆ ಈ ಕೈಲಾಸ ಪರ್ವತದ ಸಿಂಗೆ ಕಬಾಚಲ್ಲಿ, ಸಾರಿ, ಕೈಲಾಸ ಪರ್ವತದ ಸಿಂಗೆ ಕಬಾಚಲ್ಲಿ ಹುಟ್ಟೋದು ಸಿಂಧು.
ರಾಕಸ್ ಪರ್ವತ ಸರೋವರ ಅಂತ ಬರ್ತೈತಿ. ಅಲ್ಲಿ ಹುಟ್ಟೋದು ಸಟ್ಲೇಜ್. ಸಟ್ಲೇಜ್ ಹುಟ್ಟಿ ಭಾರತವನ್ನು ಪ್ರವೇಶ ಮಾಡ್ತೈತಿ. ಸಟ್ಲೇಜ್ ಹುಟ್ಟಿ ಭಾರತವನ್ನು ಯಾವುದರ ಮೂಲಕ ಪ್ರವೇಶ ಮಾಡ್ತಂದ್ರೆ ಹಿಮಾಚಲ ಪ್ರದೇಶದ ಶಿಪ್ಕಿಲಾ ಕಣಿವೆ ಮೂಲಕ ಭಾರತವನ್ನು ಪ್ರವೇಶ ಮಾಡ್ತೈತಿ. ಹಿಮಾಚಲ ಪ್ರದೇಶದ ಶಿಪ್ಕಿಲಾ ಕಣಿವೆ ಮೂಲಕ ಭಾರತವನ್ನು ಪ್ರವೇಶ ಮಾಡಿ ಇಲ್ಲಿ ಬಾರ್ಡರಲ್ಲಿ ಬಂದು ಸಿಂಧು ಸೇರ್ತದೆ. ಸಿಂಧು ಅಂತ ಬಂದಾಗ ಪಂಜನಾಡು ಅಂತ ಕರಿತೀವಲ್ಲ, ಆ ಪ್ರಾಂತ್ಯದ ಮೂಲಕ ಸಟ್ಲೇಜ್ ಹೋಗಿ ಸಿಂಧು ಸೇರ್ಕೊಂತದೆ. ಇದು ಇಲ್ಲಿ ಹರಿಬೇಕಾದ್ರೆ ಇಲ್ಲಿ ಒಂದು ಚಿಕ್ಕ ಬ್ಯಾರೇಜ್ ಬರ್ತದೆ. ಬ್ಯಾರೇಜ್ ಇಲ್ಲಿ ಒಂದು ನದಿ ಬರ್ತದೆ, ಯಾವ್ದಪ್ಪ ಅಂದ್ರೆ ಬಿಯಾಸ್ ಅಂತ. ಆ ಬಿಯಾಸ್ ನದಿಗೆ ಹೊಂದಿಕೊಂಡಂತೆ ಪಂಜಾಬ್ ಮತ್ತು ಹರಿಯಾಣದ ಗಡಿಭಾಗದಲ್ಲಿ ಹರಿಕೆ ಬ್ಯಾರೇಜ್ ಅಂತ ಐತಿ. ಹರಿಕೆ ಬ್ಯಾರೇಜ್ ಇದೆ. ಹರಿಕೆ ಬ್ಯಾರೇಜ್ ಮೂಲಕ ಬಂದು ಬಿಯಾಸ್ ಸೇರ್ಕೊಂತೈತಿ. ಹಾಗಾದ್ರೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ನಾವು ಆ, ಸೋನ್ ಅಂತ ಕರಿತೀವಿ. ಹಾಗಾದ್ರೆ ಬಿಹಾರದ ಪಾಟ್ನಾ ಬಳಿ ಗಂಗಾ ನದಿಯನ್ನು ಸೇರುವಂತ ಬಲದಂಡೆಯ ಉಪನದಿ ಅಂದ್ರೆ ಸೋನ್ ಆಗಿದೆ. ನೆನಪಿಡಿ ವಿದ್ಯಾರ್ಥಿಗಳೇ, ಇದಕ್ಕೆ ಸರಿಯಾದ ಉತ್ತರ ಸೋನ್. ಹಾಗಾದ್ರೆ ಮುಂದಿನ ಪ್ರಶ್ನೆ. ಸೊ ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಹಂಗಾಗಿ ತರಗತಿಯನ್ನು ಇಲ್ಲಿಗೆ ತಾತ್ಕಾಲಿಕವಾಗಿ ನಿಲ್ಲಿಸ್ತಾ ಇದ್ದೀವಿ. ಮತ್ತೆ ನಾಳಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಡನ್.